ನಮಸ್ತೆ ಸ್ನೇಹಿತರೆ, ಇಂದಿನ ಈ ಒಂದು ವಿಡಿಯೋದಲ್ಲಿ ಏಳನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ರೂಪಣಾತ್ಮಕ ಮೌಲ್ಯಮಾಪನ 2 ಇದರ ಒಂದು ಪ್ರಶ್ನೆ ಪತ್ರಿಕೆ ರಚನೆಯ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅಂದಂಗೆ ಈ ತಿಂಗಳಲ್ಲಿ ನಾವು ಎರಡನೇ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯನ್ನು ಮಾಡಿ ಮುಗಿಸ್ಬೇಕಾಗಿರುತ್ತೆ. ಇಲ್ಲಿ ನೋಡ್ಬೋದು, ಮೊದಲನೇ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಗೆ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು, ಸೀನಸೆಟ್ಟರು ನಮ್ಮ ಟೀಚರ್ ಎನ್ನುವಂಥ ಎರಡು ಗದ್ಯ, ಹಾಗೆ ಉತ್ತರಿ ಹಾಡು, ಸ್ವತಂತ್ರ ಸ್ವರ್ಗ ಎನ್ನುವಂಥ ಎರಡು ಪದ್ಯವನ್ನು ಪರಿಗಣಿಸಿ ರಚನೆ ಮಾಡಿದ್ವಿ. ಸೊ ಈ ಎರಡನೇ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯಲ್ಲಿ ನಾವು ಉಳಿದಂಥ ಪಾಠಗಳಾದಂಥ ಹಿಲ್ಟನ್ ಹೆಡ್ ಚಳವಳಿ, ಮೈಲಾರ ಮಹಾದೇವ ಪದ್ಯದಲ್ಲಿ ಭಾಗ್ಯದ ಬಳೆಗಾರ, ವಚನಗಳ ಭಾವಸಂಗಮ, ಈ ಎರಡು ಗದ್ಯ ಮತ್ತು ಈ ಎರಡು ಪದ್ಯವನ್ನು ಸೇರಿಸ್ಬಿಟ್ಟು ನಾವು FA-2 ಪರೀಕ್ಷೆಯನ್ನು ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ನೋಡೋದಾದರೆ ನಾನೀಗ ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಬ್ಲೂ ಪ್ರಿಂಟನ್ನು ಹಾಕ್ಕೊಂಡಿದ್ದೀನಿ. ಈ ಬ್ಲೂ ಪ್ರಿಂಟನ್ನು ನಾನೀಗ ಎಕ್ಸ್ಪ್ಲೈನ್ ಮಾಡ್ತೀನಿ ಸ್ನೇಹಿತರೆ. ಘಟಕವಾರು ಅಂಕಗಳ ಹಂಚಿಕೆ ಇಲ್ಲಿ ನೋಡ್ಬೋದು. ಕ್ರಮ ಸಂಖ್ಯೆ, ಘಟಕದ ಹೆಸರು, ಪ್ರಶ್ನೆ, ಅಂಕ, ಶೇಕಡ. ಕ್ರಮ ಸಂಖ್ಯೆಯಲ್ಲಿ ಒಂದು ಹಿಲ್ಟನ್ ಹೆಡ್ ಚಳುವಳಿ, ಈ ಪಾಠಕ್ಕೆ ಸಂಬಂಧಪಟ್ಟಂತೆ ನಾನು ಶೇಕಡ 25ನ್ನು ಪರಿಗಣಿಸಿದ್ದೀನಿ. 100ಕ್ಕೆ ಶೇಕಡ 25ನ್ನು ಪರಿಗಣಿಸಿದ್ದೀನಿ. ಸೊ 20ರಲ್ಲಿ 5 ಅಂಕಗಳನ್ನ ನಾನು ಹಿಲ್ಟನ್ ಹೆಡ್ ಚಳುವಳಿಗೆ ತೊಗೊಂಡಿದ್ದೀನಿ. ಈ 5 ಅಂಕಗಳಿಗೆ ಸಂಬಂಧಪಟ್ಟಂತೆ 4 ಪ್ರಶ್ನೆಗಳನ್ನ ತೆಗೆದಿದ್ದೀನಿ ಸ್ನೇಹಿತರೆ. ನೆಕ್ಸ್ಟು ಎರಡನೇ ಪಾಠವಾದ ಮೈಲಾರ ಮಹಾದೇವವನ್ನು ನೋಡೋದಾದರೆ ಇಲ್ಲಿ ನಾನು 100ಕ್ಕೆ ಶೇಕಡ 30ರಷ್ಟು ಪರ್ಸೆಂಟನ್ನು ಈ ಪಾಠಕ್ಕೆ ಸಂಬಂಧಪಟ್ಟಂತೆ ತೊಗೊಂಡಿದ್ದೀನಿ. ಸೊ 20 ಅಂಕಗಳಲ್ಲಿ 6 ಅಂಕಗಳನ್ನ ನಾವು ಮೈಲಾರ ಮಹಾದೇವ ಎನ್ನುವಂಥ ಪಾಠಕ್ಕೆ ನಿಗದಿಗೊಳಿಸಬೇಕಾಗತ್ತೆ. ಈ 6 ಅಂಕಗಳಿಗೆ ಸಂಬಂಧಪಟ್ಟಂತೆ 5 ಪ್ರಶ್ನೆಯನ್ನು ತೆಗೆದಿದ್ದೀನಿ. ಮೂರನೇದಾಗಿ ಭಾಗ್ಯದ ಬಳೆಗಾರ ಎನ್ನುವಂಥ ಈ ಪದ್ಯದಕ್ಕೆ ನಾನು ಶೇಕಡ 100ಕ್ಕೆ ಶೇಕಡ 30ರಷ್ಟು ಪರ್ಸೆಂಟೇಜನ್ನು ತೊಗೊಂಡಿದ್ದೀನಿ. ಹಾಗಾಗಿ 20 ಅಂಕಗಳಿಗೆ ಸಂಬಂಧಪಟ್ಟಂಗೆ 6 ಅಂಕಗಳನ್ನ ನಾನು ಭಾಗ್ಯದ ಬಳೆಗಾರ ಎನ್ನುವಂಥ ಪದ್ಯಕ್ಕೆ ತೊಗೊಂಡಿದ್ದೀನಿ ಸ್ನೇಹಿತರೆ. 6 ಅಂಕಗಳಿಗೆ 5 ಪ್ರಶ್ನೆಗಳನ್ನ ನಾನು ತೆಗೆದಿದ್ದೀನಿ. ನೆಕ್ಸ್ಟು ಮುಂದಿನದು ವಚನಗಳ ಭಾವಸಂಗಮ, ಈ ಒಂದು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಶೇಕಡ 100ರಲ್ಲಿ ಶೇಕಡ 15ನ್ನು ನಾನು ಈ ಒಂದು ಪದ್ಯಕ್ಕೆ ಪರಿಗಣಿಸಿದ್ದೀನಿ. ಹಾಗಾಗಿ 20 ಅಂಕಗಳಿಗೆ ಸಂಬಂಧಪಟ್ಟಾಗ 3 ಅಂಕಗಳನ್ನ ನಾವು ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತೆ ಮೀಸಲಿಡಬೇಕಾಗತ್ತೆ. 3 ಅಂಕಗಳಿಗೆ 3 ಪ್ರಶ್ನೆಗಳನ್ನ ನಾನು ಈ ಪದ್ಯಕ್ಕೆ ಸಂಬಂಧಪಟ್ಟಂತೆ ಸಿದ್ಧಪಡಿಸಿದ್ದೀನಿ ಸ್ನೇಹಿತರೆ. ಹಾಗಾದರೆ ಒಟ್ಟಾರೆ ಶೇಕಡ 100 ಅಂಕಗಳನ್ನ ನೋಡೋದಾದರೆ 20, ಪ್ರಶ್ನೆಗಳು 17 ಆಯಿತಾ.
20 ಅಂಕಗಳಲ್ಲಿ ನಾವು ಇದನ್ನು 20ಕ್ಕೆ 20 ತೆಗೆದಿದ್ರೆ 10 ಅಥವಾ ಏನು 8 18 ತೆಗೆದಿದ್ರೆ 9. ಈ ರೀತಿ ನಾವು ಏನು ಮಾಡಬೇಕಾಗತ್ತೆ, ಪರ್ಸೆಂಟೇಜನ್ನು ತೊಗೊಂಡು ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಯಾಕಂದರೆ ರೂಪಣಾತ್ಮಕ ಮೌಲ್ಯಮಾಪನ ನಾವು 10 ಅಂಕಗಳಿಗೆ ಎಂಟ್ರಿ ಮಾಡ್ತೀವಿ. ಸೊ ಇಲ್ಲಿ ನೋಡ್ಬೋದು, ರೂಪಣಾತ್ಮಕ ಮೌಲ್ಯಮಾಪನ 1 10 ಅಂಕಕ್ಕೆ, ರೂಪಣಾತ್ಮಕ ಮೌಲ್ಯಮಾಪನ 2 ಕೂಡ 10 ಅಂಕಕ್ಕೆ. ನೆಕ್ಸ್ಟ್ ನಾವೇನೀಗ ನೆಕ್ಸ್ಟ್ ಏನು SA ಮಾಡ್ತೀವಲ್ಲ ಸೆಪ್ಟೆಂಬರಲ್ಲಿ, ಆ SA ನಾವು 30 ಅಂಕಗಳಿಗೆ ಮಾಡ್ತೀವಿ. ಎಲ್ಲ ಸೇರಿ ಒಟ್ಟಾರೆಯಾಗಿ 30 ಅಂಕಗಳಿಗೆ SA ಮಾಡ್ತೀವಿ, ಲಿಖಿತ ಪ್ಲಸ್ ಮೌಖಿಕ ಎರಡು ಪರಿಗಣಿಸಿ. ಆಮೇಲೆ ಈ ರೂಪಣಾತ್ಮಕ ಮೌಲ್ಯಮಾಪನದ 20 ಅಂಕಗಳು ಪ್ಲಸ್ ಅದು 30 ಅಂಕಗಳು, ಒಟ್ಟಾರೆಯಾಗಿ ನಾವು ಪರಿಗಣಿಸೋದು 50 ಅಂಕಗಳಾಗಿರುತ್ತೆ ಸ್ನೇಹಿತರೆ. ಈಗ ನೆಕ್ಸ್ಟ್ ನೋಡ್ಬೋದು, ಕ್ಲಿಷ್ಟತೆಯ ಮಟ್ಟಕ್ಕೆ ಅನುಗುಣವಾಗಿ ನಾವು ಒಂದು ಬ್ಲೂ ಪ್ರಿಂಟನ್ನು ನೀಲನಕ್ಷೆಯನ್ನು ನೋಡೋದಾದರೆ ಕ್ರಮ ಸಂಖ್ಯೆ, ಕಠಿಣತೆಯ ಮಟ್ಟ, ಪ್ರಶ್ನೆ, ಅಂಕ, ಶೇಕಡ. ಇಲ್ಲಿ ಒಂದರಲ್ಲಿ ಕ್ರಮ ಸಂಖ್ಯೆ 1ರಲ್ಲಿ ಸುಲಭ, ಈ ಸುಲಭಕ್ಕೆ ಸಂಬಂಧಪಟ್ಟಂತೆ 50% ಪರಿಗಣಿಸಿದ್ದೀನಿ. ಹಾಗಾಗಿ 20 ಅಂಕಗಳಲ್ಲಿ ನಾವು 10 ಅಂಕಗಳನ್ನ ಈ ಸುಲಭಕ್ಕೆ ಸಂಬಂಧಪಟ್ಟಂತೆ ನೀಡಬೇಕಾಗತ್ತೆ. 10 ಅಂಕಗಳಿಗೆ 10 ಪ್ರಶ್ನೆಗಳನ್ನ ತೆಗೆದಿದ್ದೀನಿ ಸ್ನೇಹಿತರೆ. ನೆಕ್ಸ್ಟು ಸಾಧಾರಣಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ 100ರಲ್ಲಿ 30% ಪರಿಗಣಿಸಿದ್ದೀನಿ. ಹಾಗಾಗಿ 20 ಅಂಕಗಳಲ್ಲಿ 6 ಅಂಕಗಳನ್ನ ನಾವು ಸಾಧಾರಣಕ್ಕೆ ನೀಡಬೇಕಾಗತ್ತೆ. 6 ಅಂಕಗಳಿಗೆ 5 ಪ್ರಶ್ನೆಗಳನ್ನ ರಚನೆ ಮಾಡಿದ್ದೀನಿ. ನೆಕ್ಸ್ಟು ಕಠಿಣಕ್ಕೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ 100ರಲ್ಲಿ 20%ರಷ್ಟನ್ನು ನಾನು ಕಠಿಣಕ್ಕೆ ಸಂಬಂಧಪಟ್ಟಂತೆ ಪರಿಗಣಿಸಿದ್ದೀನಿ. ಹಾಗಾಗಿ 20 ಅಂಕಗಳಲ್ಲಿ 4 ಅಂಕಗಳನ್ನ ನಾನು ಕಠಿಣಕ್ಕೆ ಸಂಬಂಧಪಟ್ಟಂತೆ ಮೀಸಲಿಟ್ಟಿದ್ದೀನಿ. 4 ಅಂಕಗಳಿಗೆ 2 ಪ್ರಶ್ನೆಗಳನ್ನ ನಾನು ತಯಾರಿಸಿದ್ದೀನಿ ಸ್ನೇಹಿತರೆ. ಒಟ್ಟಾರೆಯಾಗಿ 17 ಪ್ರಶ್ನೆಗಳು, 20 ಅಂಕಗಳು, 100%. ಸರಿನಾ? ಪ್ರಶ್ನೆ ಪತ್ರಿಕೆ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಹೊಂದಿಸಿ ಬರೆಯಿರಿ. ಫಸ್ಟ್ ಮೇನು 4 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟಾರೆ 4 ಅಂಕಗಳು. ಇಲ್ಲಿ ಸೇವಾಶ್ರಮ, ಕಲಿದೇವರ ದೇವ, ದಂಡಿಯಾತ್ರೆ, ರಾಮನಾಥ ಈ 4 ಪ್ರಶ್ನೆಗಳನ್ನ ಪರಿಗಣಿಸಿದ್ದೀನಿ. ಇದಕ್ಕೆ ಉಪ್ಪಿನ ಸತ್ಯಾಗ್ರಹ, ಜೇಡರ ದಾಸಿಮಯ್ಯ, ಪ್ರಕೃತಿ ಚಿಕಿತ್ಸೆ, ಮಡಿವಾಳ ಮಾಚಯ್ಯ ಉತ್ತರಗಳನ್ನ ನೀಡಿದ್ದೀನಿ. ಯಾವುದಕ್ಕೆ ಯಾವ ಉತ್ತರಗಳು ಸರಿಯಾಗತ್ತೆ ಅನ್ನೋದನ್ನು ಹೋಲಿಕೆ ಮಾಡಿ ಬರಿಬೇಕಾಗತ್ತೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ನಾನು ಮೈಲಾರ ಮಹಾದೇವದಿಂದ 2 ಪ್ರಶ್ನೆಗಳು, ಹಾಗೆ ವಚನಗಳ ಭಾವಸಂಗಮದಿಂದ 2 ಪ್ರಶ್ನೆಗಳು, ಒಟ್ಟಾರೆ 4 ಪ್ರಶ್ನೆಗಳನ್ನ ನಾನು ಈ 2 ಪಾಠಕ್ಕೆ ಸಂಬಂಧಪಟ್ಟಂತೆ ಎರಡೆರಡು ಪ್ರಶ್ನೆಗಳನ್ನ ತೆಗೆದಿದ್ದೀನಿ. ಎರಡೂ ಕೂಡ ಇವು 4 ಕೂಡ ಏನು ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು, ಸರಿನಾ? ನೆಕ್ಸ್ಟು ಸೆಕೆಂಡ್ ಮೇನನ್ನು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿ ಸೂಚಿಸಿರುವ ಸೂಚನೆಯಂತೆ ಉತ್ತರಿಸಿರಿ.
4 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟಾರೆ 4 ಅಂಕಗಳು. ಪ್ರಶ್ನೆ 5, ಆಗಮನ ಈ ಪದದ ವಿರುದ್ಧಾರ್ಥಕ ಪದ ಬರೆಯಿರಿ. ಪ್ರಶ್ನೆ 6, ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತವೆ. ಈ ವಾಕ್ಯದಲ್ಲಿ ವಿಶೇಷ್ಯ ಮತ್ತು ವಿಶೇಷಣಗಳನ್ನು ಗುರುತಿಸಿ ಬರೆಯಿರಿ. ಪ್ರಶ್ನೆ 7, ಹಡೆದವ್ವ ಈ ಪದದ ಸಮಾನಾರ್ಥಕ ಪದ ಬರೆಯಿರಿ. ಪ್ರಶ್ನೆ 8, ಸುಮಾಳು ನೃತ್ಯವನ್ನು ಮಾಡಿದಳು. ಈ ವಾಕ್ಯದಲ್ಲಿ ಕರ್ಮಪದ ಮತ್ತು ಕ್ರಿಯಾಪದಗಳನ್ನು ಗುರುತಿಸಿ ಬರೆಯಿರಿ. ಈ 4 ಪ್ರಶ್ನೆಗಳಲ್ಲಿ ನಾನು 4 ಏನು ನಾವು 2 ಪಾಠ 2 ಪದ್ಯವನ್ನು ಪರಿಗಣಿಸಿದ್ದೀವಲ್ಲ, ಈ 2 ಪಾಠ 2 ಪದ್ಯಗಳಿಗೆ ಸಂಬಂಧಪಟ್ಟಂತೆ ನಾನಿಲ್ಲಿ 4 ಪ್ರಶ್ನೆಗಳನ್ನ ಇಲ್ಲಿ ತೆಗೆದಿದ್ದೀನಿ ಸ್ನೇಹಿತರೆ. 2 ಸಾಮಾನ್ಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳು, ಇನ್ನೆರಡು ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು ಇಲ್ಲಿವೆ. ನೆಕ್ಸ್ಟ್ ಮುಂದುವರೆದು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಥರ್ಡ್ ಮೇನು ಕೆಳಗಿನ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿರಿ. 4 ಪ್ರಶ್ನೆ, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟಾರೆ 4 ಅಂಕಗಳು. ಪ್ರಶ್ನೆ 9, ಮಿಂಚಾಡೋವೆರಡು ಡ್ಯಾಶ್ ಕಾಣೋ ಬಳೆಗಾರ. ಪ್ರಶ್ನೆ 10, ಯುರೋಪಿಯನ್ನರ ಆಗಮನವಾದ ಮೇಲೆ ಅಮೆರಿಡಿಯನ್ನರ ಸಮುದಾಯವು ಡ್ಯಾಶ್ ಆಯಿತು. ಪ್ರಶ್ನೆ 11, ನಟ್ಟ ನಡುವೆಯಲ್ಲಿ ಡ್ಯಾಶ್ ಆಡುತ್ತಾಳೆ. ಪ್ರಶ್ನೆ 12, ತಪ್ಪು ಹೇಳಿದ್ನಲ್ಲ. ಥರ್ಡ್ ಮೇನ್ ನೋಡೋದಾದರೆ ಕೆಳಗಿನ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿರಿ. 4 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟಾರೆ 4 ಅಂಕ. ಪ್ರಶ್ನೆ 9, ಮಿಂಚಾಡೋವೆರಡು ಡ್ಯಾಶ್ ಕಾಣೋ ಬಳೆಗಾರ. ಪ್ರಶ್ನೆ 10, ಯುರೋಪಿಯನ್ನರ ಆಗಮನವಾದ ಮೇಲೆ ಅಮೆರಿಡಿಯನ್ನರ ಸಮುದಾಯವು ಡ್ಯಾಶ್ ಆಯಿತು. ಪ್ರಶ್ನೆ 11, ನೆಟ್ಟ ನಡುವೆಯಲ್ಲಿ ಡ್ಯಾಶ್ ಆಡುತ್ತಾಳೆ. ಪ್ರಶ್ನೆ 12, ಬಟ್ಟೆ ನೇಯಲು ಉಪಯೋಗಿಸುವ ಯಂತ್ರ ಡ್ಯಾಶ್. ಇವಿಷ್ಟು ಕೂಡ ಇಲ್ಲಿ ಏನಪ್ಪ ಅಂತಂದರೆ ನಾವು ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳನ್ನ ನೋಡ್ಬೋದು ಸ್ನೇಹಿತರೆ. ನೆಕ್ಸ್ಟು ಫೋರ್ತ್ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 13, ಹಿಲ್ಟನ್ ಹೆಡ್ ದ್ವೀಪ ಯಾವ ಸಾಗರದಲ್ಲಿದೆ? ಪ್ರಶ್ನೆ 14, ಹಡೆದವನಿಗೆ ಯಾವ ಬಣ್ಣದ ಬಳೆಗಳು ಎಂದರೆ ಇಷ್ಟ? 2 ಪ್ರಶ್ನೆ, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟಾರೆ 4 ಅಂಕ. ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿರಿ. 2 ಪ್ರಶ್ನೆಗಳು 2 ಅಂಕ, ಒಟ್ಟಾರೆ 4 ಅಂಕಗಳು. ಪ್ರಶ್ನೆ 15, ಯುರೋಪಿಯನ್ನರು ಬಂದ ಮೇಲೆ ಹಿಲ್ಟನ್ ಹೆಡ್ನಲ್ಲಿ ಏನೇನು ಬದಲಾವಣೆಗಳಾದವು? ಇದು ಸಾಧಾರಣಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ 16, ಅಸಹಕಾರ ಚಳುವಳಿಯ ಬಗ್ಗೆ 2ರಿಂದ 3 ವಾಕ್ಯಗಳಲ್ಲಿ ಬರೆಯಿರಿ. ಇದು ಮೈಲಾರ ಪಾಠದಲ್ಲಿ ಬಂದಿರುವಂಥ ಕಠಿಣಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ, ಸರಿನಾ? ನೆಕ್ಸ್ಟು 4th 6th main, ಕೆಳಗಿನ ಪದ್ಯದ ಸಾರಾಂಶವನ್ನು ಬರೆಯಿರಿ. 1 ಪ್ರಶ್ನೆ 2 ಅಂಕ, ಒಟ್ಟಾರೆ 2 ಅಂಕ. 17ನೇ ಪ್ರಶ್ನೆ, ಈ ಒಂದು ಪದ್ಯಕ್ಕೆ ನಾವು ಏನನ್ನು ಬರಿಬೇಕಾಗತ್ತೆ? ಈ ಒಂದು ಭಾಗ್ಯದ ಬಳೆಗಾರ ಪದ್ಯಕ್ಕೆ ಸಾರಾಂಶವನ್ನು ಬರಿಬೇಕಾಗತ್ತೆ ಫ್ರೆಂಡ್ಸ್. ಇದು ಕೂಡ ಕಠಿಣಕ್ಕೆ ಸಂಬಂಧಪಟ್ಟಂಥದ್ದು, ಇದು ಕಠಿಣಕ್ಕೆ ಸಂಬಂಧಪಟ್ಟಿರುವಂಥದ್ದು. 2 ಅಂಕ, 2 ಪ್ರಶ್ನೆ 4 ಅಂಕಗಳು. ಇಲ್ಲಿ ನೋಡ್ಬೋದು, 2 ಪ್ರಶ್ನೆ 4 ಅಂಕಗಳು. ನೆಕ್ಸ್ಟು 4, ಇಲ್ಲಿ 5 6 7 8 9 10. ಇಲ್ಲಿ ನೋಡೋದಾದರೆ ನಾವು ಇಲ್ಲಿ ಏನನ್ನು ನೋಡ್ಬೋದು, 10 ಸುಲಭಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳು. ನೆಕ್ಸ್ಟು ಸಾಧಾರಣದಲ್ಲಿ ನೋಡೋದಾದರೆ ನಾವು ಇಲ್ಲಿ 2 ಅಲ್ವಾ, ಹಾಗೆ ಇಲ್ಲಿ 4, ಎಷ್ಟಾಗತ್ತೆ ಒಟ್ಟಾರೆಯಾಗಿ 6. ಈ 6 ಅಂಕಗಳು 5 ಪ್ರಶ್ನೆಗಳು ಯಾವುದಕ್ಕೆ ಸಂಬಂಧಪಟ್ಟಿವೆ? ಸಾಧಾರಣಕ್ಕೆ ಸಂಬಂಧಪಟ್ಟಿವೆ. ನೋಡಿದ್ರಲ್ಲ ಸ್ನೇಹಿತರೆ, ರೂಪಣಾತ್ಮಕ ಮೌಲ್ಯಮಾಪನ 2 FA2ಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ಪತ್ರಿಕೆ ಒಂದ್ಸಲ ನೋಡ್ಕೊಂಬಿಡಿ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ? ಧನ್ಯವಾದಗಳು ಫ್ರೆಂಡ್ಸ್.